Hello friends, welcome to Bharati's Hobby. ಸ್ನೇಹಿತರೆ, ನಾನಿವತ್ತು hirekayi ಸಾಂಬಾರ್ ಮಾಡಿದ್ದೇನೆ. ನೋಡಿ, ಇದಕ್ಕೆ ತೆಂಗಿನಕಾಯಿ ಹಾಕದೆ ಮಾಡಿದರೆ ತುಂಬ ಟೇಸ್ಟಿಯಾಗುತ್ತೆ. ಮತ್ತು ಹೀರೆಕಾಯಿಯನ್ನು ಕುಕ್ಕರ್ಗೆ ಕೂಡ ಹಾಕಬಾರ್ದು. ಈಗ ನೋಡ್ತಾ ಇರುವಾಗಲೇ ನಿಮಗೆ ತುಂಬ ಟೇಸ್ಟಿಯಾಗಿದೆ ಅನಿಸ್ತಾ ಇದೆ ಅಲ್ವೇ? ಹೌದು, ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಹೀಗೆ ಮಾಡಿ. ನೋಡಿ ಫ್ರೆಂಡ್ಸ್, ನಾನು ಈ ಒಂದು ಹೀರೆಕಾಯಿಯನ್ನು ವಾಶ್ ಮಾಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಕುಕ್ಕರ್ ಪ್ಯಾನಿಗೆ ನೋಡಿ 1 ಕಪ್ ತೊಗರಿಬೇಳೆಯನ್ನು ಹಾಕ್ತಾ ಇದ್ದೇನೆ. ಈ ತೊಗರಿಬೇಳೆಯನ್ನು ಆಗಲೇ ನಾನು ತೊಳೆದು ನೆನೆಸಿಟ್ಟಿದ್ದೇನೆ. ಅರ್ಧ ಗಂಟೆ ಮೊದಲೇ ನೆನೆಸಿಟ್ಟರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಮತ್ತು ಬೇಗ ಬೇಯುತ್ತೆ. ಅದಕ್ಕೀಗ 2 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಇದು ಮೀಡಿಯಮ್ ಸೈಜ್ ಆಗಿತ್ತು, ಅದನ್ನು ಈಗ ಸೇರಿಸ್ತಿದ್ದೇನೆ. ಹಾಗೆ 1 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ತಿದ್ದೇನೆ. ಇದಕ್ಕೀಗ 2 ಗ್ಲಾಸ್ಗಳಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಅಂದರೆ ಬೇಳೆ ಜಾಸ್ತಿ ಇದೆಯಲ್ಲ, ಅದು ಬೇಯಲಿಕ್ಕೆ 2 ಗ್ಲಾಸ್ ಬೇಕಾಗುತ್ತೆ. ಹಾಗೆ 1 ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಿದ್ದೇನೆ. ಹೀಗೆ ಕೊಬ್ಬರಿ ಎಣ್ಣೆಯನ್ನು ಬೇಳೆ ಬೇಯುವಾಗ ಸೇರಿಸಿದರೆ ಬೇಗ ಸಾಫ್ಟ್ ಆಗುತ್ತೆ ಮತ್ತು ಟೇಸ್ಟು ಕೂಡ ಹೆಚ್ಚಾಗುತ್ತೆ. ಈಗ ಕುಕ್ಕರನ್ನು ಮುಚ್ಚಿಟ್ಟು ನೋಡಿ, ಇದನ್ನು ಸ್ಟವ್ ಮೇಲೆ ಇಡ್ತಾ ಇದ್ದೇನೆ. ಓಕೆ, ಈಗ ನೋಡಿ 2 ವಿಷಲ್ ಆದ ಕೂಡಲೇ ಕುಕ್ಕರನ್ನು ಆಫ್ ಮಾಡಿದ್ದೇನೆ. ಸ್ವಲ್ಪ ಸಮಯದ ನಂತರ ನೋಡಿ ಕುಕ್ಕರ್ ಓಪನ್ ಮಾಡ್ತಾ ಇದ್ದೇನೆ. ನೋಡಿ, ತೊಗರಿಬೇಳೆ ಇಲ್ಲಿ ಸಾಫ್ಟ್ ಆಗಿದೆ. ಸೊ ಈ ಪಾತ್ರೆಗೆ ನಾನೀಗ ನಾವು ಕಟ್ ಮಾಡಿಟ್ಟ hirekayi ಪೀಸ್ಗಳನ್ನು ಸೇರಿಸ್ತಿದ್ದೇನೆ. ಅನಂತರ ಇದಕ್ಕೆ 1/4 ಸ್ಪೂನಷ್ಟು ಅರಿಶಿನ ಪೌಡರು ಮತ್ತು 1/4 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಿದ್ದೇನೆ. ಉಪ್ಪು ಮತ್ತು ಅರಿಶಿನ ಪೌಡರ್ ಸರಿಯಾಗಿ ಮಿಕ್ಸ್ ಆಗುವಂತೆ ತಿರುಗಿಸಿ ನೋಡಿ, ಸಾಂಬಾರು ಮಾಡುವ ಪಾತ್ರೆಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ತಿದ್ದೇನೆ. ಸ್ನೇಹಿತರೆ, ನೀವು ಗಮನಿಸಬೇಕು, ನಾನಿಲ್ಲಿ hirekayi ಪೀಸ್ಗಳನ್ನು ಕುಕ್ಕರ್ಗೆ ಹಾಕಿಲ್ಲ. ಈಗ ಸಾಂಬಾರು ಮಾಡುವ ಪಾತ್ರೆಗೆ ಇದನ್ನು ಹಾಕಿದ್ದೇನೆ. ಹಾಗೆ ಇದನ್ನು ನಾರ್ಮಲ್ ಬಾಯ್ಲನ್ನೇ ಮಾಡಬೇಕು. ಹೀರೆಕಾಯಿ ತುಂಬ ಸಾಫ್ಟ್ ಇರೋದ್ರಿಂದ ಬೇಗ ಕರಗುತ್ತೆ. ಇದನ್ನು ಮತ್ತೆ ಕುಕ್ಕರ್ಗೆ ಹಾಕುವ ಅವಶ್ಯಕತೆ ಇರೋದಿಲ್ಲ. ಆ್ಯಕ್ಚುಲಿ ನಾವು ತರಕಾರಿಗಳನ್ನು ಕುಕ್ಕರಿಗೆ ಹಾಕಬಾರ್ದು. ಬೇಳೆಗಳು ಬೇಯಲಿಕ್ಕೆ ತುಂಬ ಟೈಮ್ ತೆಗೆದುಕೊಳ್ಳುತ್ತೆ, ಗ್ಯಾಸ್ ವೇಸ್ಟು ಅಂತ ಹೇಳ್ಕೊಂಡು ನಾವು ಕುಕ್ಕರ್ನಲ್ಲೇ ಹಾಕ್ತೇವೆ. ತರಕಾರಿಗಳನ್ನು ಸಾಧ್ಯವಾದಷ್ಟು ನಾರ್ಮಲ್ ಬಾಯ್ಲ್ ಮಾಡುವುದನ್ನೇ ರೂಢಿಸ್ಕೊಳ್ಳಿ. ಒಮ್ಮೆ ಲಿಡ್ಡನ್ನು ತೆಗೆದು ನೋಡಿ, ಅಂದರೆ ಹೀರೆಕಾಯಿಯಲ್ಲಿ ಸಾಫ್ಟ್ ಆಗಿದೆ ಅಂತ ಗಮನಿಸ್ತಾ ಇರಿ. ನೋಡಿ ಫ್ರೆಂಡ್ಸ್, ಇಲ್ಲಿ hirekayi ಪೀಸ್ಗಳು ಸಾಫ್ಟ್ ಆಗಿಲ್ಲ. ಸೊ ಮತ್ತೊಮ್ಮೆ ಲಿಡ್ಡನ್ನು ಮುಚ್ಚಿ ಬಾಯ್ಲ್ಗೆ ಇಡ್ತಾ ಇದ್ದೇನೆ. ಓಕೆ, ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಈಗ hirekayi ಪೀಸುಗಳು ಇಲ್ಲಿ ಸಾಫ್ಟ್ ಆಗಿವೆ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾರ್ಮಲ್ ಬಾಯ್ಲ್ ಮಾಡಿರೋದ್ರಿಂದ hirekayi ಪೀಸುಗಳಲ್ಲಿ ಕಲರ್ ಚೇಂಜ್ ಆಗಿಲ್ಲ, ಹಸಿರು ಕಲರ್ ಹಾಗೇ ಇದೆ ಅಲ್ವೇ? ಆದರೂ ಕೂಡ ಇಲ್ಲಿ ಸಾಫ್ಟಾಗಿ ಬಾಯ್ಲ್ ಆಗಿದೆ.
ಇದಕ್ಕೀಗ 1 ಸ್ಪೂನು ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೇನೆ. ಹಾಗೆ 1 ಸ್ಪೂನು ಸಾಂಬಾರು ಪೌಡ್ರನ್ನು ಹಾಕ್ತಿದ್ದೇನೆ. ನೀವು ಮನೆಯಲ್ಲೇ ಮಾಡಿದ ಸಾಂಬಾರು ಪೌಡ್ರ್ ಆಗಿರ್ಬೋದು ಅಥವಾ ಮಾರ್ಕೆಟಿಂದ ತಂದಿದ್ದ ಸಾಂಬಾರು ಪೌಡ್ರ್ ಆಗಿರ್ಬೋದು, ಇಲ್ಲಿ ಸೇರಿಸಿ. ಹಾಗೆ ನೋಡಿ, ಮತ್ತೆ 3/4 ಸ್ಪೂನಷ್ಟು ಉಪ್ಪನ್ನು ಸೇರಿಸಿದ್ದೇನೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಆನಂತರ ನಮಗೆ ಸಾಂಬಾರು ಎಷ್ಟು ತೆಳ್ಳಗಿರಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ 1 ಗ್ಲಾಸ್ ನೀರನ್ನು ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಮಾನ್ಯವಾಗಿ ಸಾಂಬಾರು ಇರುವಷ್ಟು ದಪ್ಪಗಿದೆ. ಹಾಗೆ ಇದು ಬಾಯ್ಲ್ ಆಗಬೇಕು. ಆನಂತರ ಇದಕ್ಕೆ ನೋಡಿ ಸ್ವಲ್ಪ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಅದನ್ನು ಆಗಲೇ ನೆನೆ ಹಾಕಿಟ್ಟಿದ್ದೆ. ಸೊ ಅದರಿಂದ ಈಗ ಜ್ಯೂಸ್ ತೆಗೆದು ಇದಕ್ಕೆ ಸೇರಿಸ್ತಿದ್ದೇನೆ. ಸುಮಾರು 1 ಸ್ಪೂನ್ ಆಗ್ಬೋದು. ಆನಂತರ ಉಳಿದಿರುವುದು ಒಗ್ಗರಣೆ. ನೋಡಿ ಫ್ರೆಂಡ್ಸ್, ಸಾಂಬಾರಿಗೆ ಯಾವಾಗಲೂ ಖಡಕ್ಕಾಗಿ ಒಗ್ಗರಣೆ ಬೇಕು. ಓಕೆ, ಒಗ್ಗರಣೆಗೆ ನೋಡಿ 7-8 ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಜಜ್ಜಿಟ್ಕೊಂಡಿದ್ದೇನೆ. ಮತ್ತು 1 ಸ್ಪೂನು ಸಾಸಿವೆ, 4 ಒಣಮೆಣಸು, ಕರಿಬೇವು, ಎಣ್ಣೆ ಇವುಗಳನ್ನೆಲ್ಲ ಇಟ್ಕೊಂಡಿದ್ದೇನೆ. ಈಗ ಇದನ್ನು ನೋಡಿ ಒಗ್ಗರಣೆ ಮಾಡಿ ತರ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಬಾಯ್ಲ್ ಆಗುತ್ತಿರುವ ಸಾಂಬಾರಿನ ಪಾತ್ರಕ್ಕೆ ಇದನ್ನು ಸೇರಿಸಬೇಕು. ಹಾಗೆ ಒಗ್ಗರಣೆ ಹಾಕಿದ ಮೇಲೆ ಒಮ್ಮೆ ಕುದಿ ಬರಬೇಕು, ಆವಾಗ ಮಾತ್ರ ಸಾಂಬಾರಿಗೆ ಈ ಒಗ್ಗರಣೆ ಹಿಡಿಯುತ್ತೆ. ನೋಡಿ, ಅದಕ್ಕೀಗ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಿದ್ದೇನೆ. ಸ್ನೇಹಿತರೆ, ಇಷ್ಟೇ ಕೆಲಸ, ತುಂಬ ಟೇಸ್ಟಿಯಾದ ಹೀರೆಕಾಯಿ ಸಾಂಬಾರು ಈಗ ರೆಡಿಯಾಯಿತು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹಾಗೆ ಅವರಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಕೂಡ ತಿಳಿಸಿ.